ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ದಶರಥ ಯೋಚನೆ ಮಾಡ್ತಾ ಇರ್ತಾರೆ. ಏನಂತ ಅಂತಂದರೆ, ಮೊನ್ನೆ ಗುರುಗಳು ಬಂದಾಗ ಹೇಳೋಗಿರ್ತಾರೆ, ಎಷ್ಟೋ ವರ್ಷದಿಂದ ತಿಳ್ಕೊಬೇಕಾದ ಸತ್ಯ ತಿಳಿಯೋ ಸಮಯ ಬಂದಿದೆ, ಕಳೆದ ಹೋಗಿದ್ದ ರತ್ನ ಒಂದು ನಿಮ್ಮ ಮನೆಯ ಹತ್ರ ಬರ್ತಾ ಇದೆ ಅಂತ ಹೇಳ್ತಾ ಇರೋ ಎಲ್ಲ ನೆನಪುಗಳನ್ನು ಸಹ ನೆನಪಿಸ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ನಿಮ್ಮ ಕುಲದೇವತೆಗೆ ಪೂಜೆ ಸ್ವಲ್ಪ ದಿನಗಳಿಂದ ನಿಂತೋಗಿದೆ, ನಾನು ಹೇಳಿರೋ ಮಾತು ಸತ್ಯ ಹಾಗೇ ಆಗುತ್ತೆ ಅಂತ ಹೇಳಿದ್ದೆಲ್ಲ ಮಾತುಗಳನ್ನು ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಹಾಗೆ ಯೋಚನೆ ಮಾಡಿಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿಗೆ ತಾತ ಶಿವನಾರಾಯಣ ಅವರು ಬಂದ್ಬಿಟ್ಟು, ಏನು ಯೋಚನೆ ಮಾಡ್ತಾ ಇದೀಯಾ ದಶರಥ, ನೀನು ದೇವಸ್ಥಾನಕ್ಕೆ ಹೋದರೆ ಆಫೀಸ್ ಕೆಲಸ ಎಲ್ಲ ಯಾರು ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ದೀಯಾ ಅನ್ಬೇಕಾದ್ರೆ ನಗಾಡ್ಕೊಂಡು, ಇಲ್ಲ ಅಪ್ಪ, ನನಗೇನದು ಟೆನ್ಷನ್ ಇಲ್ಲ, ಜ್ಯೋತಿಕಾ ಇದ್ದಾಳೆ, ಹಾಗೆ ಸಿದ್ದು ಇದ್ದಾರೆ, ಎಲ್ಲನೂ ಸಹ ನೋಡ್ಕೋತಾರೆ, ಆದರೆ ನಾನು ಯೋಚನೆ ಮಾಡ್ತಾ ಇರೋದು ಆ ವಿಷಯ ಅಲ್ಲ ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಸುಮಿತ್ರಾ, ಜ್ಯೋತಿಕಾ ಎಲ್ಲರೂ ಸಹ ಬರ್ತಾರೆ. ಆವಾಗ ಹೌದು ರೀ, ನಾನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೆ ಡಲ್ಲಾಗಿದ್ದೀರಾ ಅಂತ ಈ ಕಡೆ ಸುಮಿತ್ರಾ ಕೇಳ್ತಾ ಇರಬೇಕಾದ್ರೆ ದಶರಥ, ಏನು ಗೊತ್ತಾ, ಗುರುಗಳು ಬಂದು ಹೇಳಿದ್ರಲ್ಲ, ನಿಮ್ಮ ಊಹೆಗೂ ಮೀರಿರೋ ಸತ್ಯ ತಿಳಿಯೋ ಸಮಯ ಬಂದಿದೆ ಅಂತ ಅಂದ್ರಲ್ಲ, ಅದೇನು ಅಂತ ಅರ್ಥನೇ ಆಗ್ತಾ ಇಲ್ಲ, ನನಗಂತೂ ಟೆನ್ಷನ್ ಆಗ್ತಿದೆ ಅನ್ಬೇಕಾದ್ರೆ ಈ ಕಡೆ ಸುಮಿತ್ರಾ, ಹೌದು ರೀ, ನನಗೂ ಅರ್ಥ ಆಗ್ತಿಲ್ಲ, ಅಲ್ಲ ರೀ, ದಾಸಯ್ಯ ಹೇಳಿರೋ ಮಾತು ಮತ್ತು ಗುರುಗಳ ಹೇಳಿರೋ ಮಾತು ಒಂದೊಂದಕ್ಕೇನಾದರೂ ಲಿಂಕ್ ಇದೆಯಾ, ಒಂದು ಅರ್ಥ ಆಗ್ತಿಲ್ವಲ್ಲ ದೇವ್ರೆ ಅಂತ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಏನೋ ಹೇಳೋಕ್ಕೆ ಬರ್ತಾ ಇದ್ದೀರ ರೀ, ಆದರೆ ನಮಗೆ ಒಂದು ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಸುಮಿತ್ರಾ, ದೊಡ್ಡವರು ಹೇಳೋ ಮಾತದಲ್ಲಿ ಒಂದು ಅರ್ಥ ಇರುತ್ತೆ, ಆದರೆ ಅವ್ರು ಹೇಳೋ ಮಾತೆಲ್ಲ ನಮಗೆ ಅರ್ಥ ಆಗಿದ್ದರೆ ನಾವು ಇಲ್ಲೇ ಇರ್ತಿರ್ಲಿಲ್ಲ, ಅಷ್ಟೊಂಥರ ಬುದ್ಧಿ ನಮಗಿರಲ್ಲ, ಆದರೆ ಅವರು ಹೇಳಿರೋ ಮಾತಲ್ಲಿ ಒಂದು ಅರ್ಥ ಇದೆ ಅನ್ನೋದು ಮಾತ್ರ ನಾವು ನಂಬ್ಕೋಬೇಕು ಕಣಮ್ಮ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಪಾರಿಜಾತ ಬೇಕು ಬೇಕು ಅಂತಲೇ ಹೇಳ್ತಾ ಇರ್ತಾಳೆ. ಯಾವ ಗೂಢ ಅರ್ಥನೂ ಇಲ್ಲ, ಏನೋ ಮನೆಗೆ ಬಂದಿದ್ರು ಏನೋ ಹೇಳ್ಬೇಕು ಅಂತ ಅನ್ನಿಸ್ತು ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವೆಲ್ಲ ಇಷ್ಟೊಂಥರ ಚಿಂತೆ ಮಾಡ್ಕೊಂಡಿದ್ದೀರಾ ಅಂತ ಈ ಕಡೆ ಪ್ಲ್ಯಾನ್ನ ಚೇಂಜ್ ಮಾಡ್ತಾ ಇರ್ತಾಳೆ. ಆಗ ಶಿವರಣ್ಣ ಅವರು ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ, ಅದ್ಯಾವುದೋ ಪ್ರಾಣಿಗೆ ಪರಿಮಳ ವಾಸನೆ ಗೊತ್ತಿರಲಿಲ್ವಂತೆ, ಆ ಜಾತಿಗೆ ಸೇರಿದವಳು ನೀನು ಆಯಿತಾ, ದೇವರು ಎರಡು ಕಿವಿ ಒಂದು ಬಾಯಿ ಕೊಟ್ಟಿರೋದು ನೀಟಾಗೆ ಕೇಳಿಸ್ಕೊಳ್ಳಿ ಅಂತ, ಅದನ್ನು ಮಾಡಿಕೊಂಡು ನೀನು ಅಚ್ಚುಕಟ್ಟಾಗಿರು ಅಂತ ಬೈತಾ ಇರ್ತಾರೆ. ಆವಾಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ತಾತ, ನನಗೂ ಗ್ರಾನಿ ಹೇಳಿದ್ದು ಕರೆಕ್ಟ್ ಅಂತ ಅನ್ನಿಸ್ತಿದೆ, ಯಾರ್ಯಾರು ಏನೇನು ಹೇಳ್ತಾರೆ ಅದಕ್ಕೆಲ್ಲ ನಾವು ಅರ್ಥ ಹುಡ್ಕೋಕ್ಕಾಗುತ್ತಾ ಅಂದಾಗ, ನೋಡಮ್ಮ ಅರ್ಥ ಹುಡ್ಕೋಕ್ಕಾಗಲ್ಲ, ಆದರೆ ಜ್ಞಾನಿಗಳು ಹೇಳಿದ್ದು ಮಾತ್ರ ತುಂಬ ಕರೆಕ್ಟಾಗಿರುತ್ತೆ, ಅರ್ಥ ಹುಡ್ಕೋಕ್ಕಾಗಲಿಲ್ಲ ಅಂತ ಅಂದರೂ ಸಮಯ ಸಂದರ್ಭ ಅನ್ನೋದು ಇದೆ ಅಲ್ವಾ, ಅದೇ ನಮಗೆ ಕಾಲಕ್ಕೆ ತಕ್ಕಂತೆ ಉತ್ತರನ ಕೊಡುತ್ತೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ಹೌದು ಅಪ್ಪ, ನೀವು ಹೇಳಿದ್ದು ಕರೆಕ್ಟು ಆಯಿತಾ, ಏಕೆಂತ ಅಂದರೆ ಇಷ್ಟು ದಿನ ಗುರುಗಳು ಏನು ಹೇಳಿದರೆ ಅದೆಲ್ಲ ನಮಗೆ ನಿಜ ಆಗಿದೆ ಅಂದಮೇಲೆ ಇದು ಒಂದಲ್ಲ ಒಂದು ದಿನ ಸಮಯ ಸಂದರ್ಭ ಬಂದಾಗ ಅರ್ಥ ಆಗುತ್ತೆ ಅಂತ ಅನ್ಬೇಕಾದ್ರೆ, ಹೌದು ದಶರಥ, ನಾವು ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು, ಆದರೆ ಒಂದು ಸಮಾಧಾನ ಏನು ಗೊತ್ತಾ, ವಿಮಲನ ಮಗನಿಗೂ ನಿಮ್ಮ ಮಗಳಿಗೂ ಮದುವೆ ಹಾಗೇ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದೇ ನನಗೆ ಖುಷಿ, ನನಗೂ ಸ್ವಲ್ಪ ದಿಗ್ಲತ್ತಿತ್ತು, ನಾನೇ ಸಮಾಧಾನ ಮಾಡಿಕೊಂಡೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದೀಪು ಪುಟ್ಟ ಏ ಅಂತ ಜುಮ್ ಅಂತ ಓಡಿ ಬಂದುಬಿಟ್ಟು ಸುಮಿತ್ರನತ್ತ, ಅಮ್ಮ ಈ ಎರಡು ಬೆರಳಲ್ಲಿ ಒಂದು ಬೆರಳ ಮುಟ್ಟು ಅಮ್ಮಮ್ಮ ಅಂದಾಗ ಏನಾದರೂ ಅರ್ಸ್ಕೊಂಡಿದ್ದೀಯಾ ಅಂತ ಕೇಳ್ತಾ ಇರಬೇಕಾದ್ರೆ ಮುಟ್ಟಿ ನೀವು ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸುಮಿತ್ರ ಒಂದು ಬೆರಳು ಮುಟ್ಟಿದಾಗ, ಹೋಗಿ ಅಮ್ಮಮ್ಮ ನೀವು ಮುಟ್ಟಿದ್ದು ಸಿದ್ದು ಫ್ರೆಂಡು ಬರಲ್ಲ ಅನ್ನೋ ಬೆರಳ ಅಂದಾಗ, ಎಲ್ಲಿಗೆ ಬರಲ್ಲ ಅಂದಾಗ, ಅಯ್ಯೋ ನಿಮಗೆ ಅಷ್ಟು ಗೊತ್ತಾಗಲ್ವಾ, ನೀವು ನನಗಿಂತ ದಡ್ಡಿನ ಅಂತ ಅಂದಾಗ, ಹೌದು ನಿಮ್ಮ ಅಮ್ಮಮ್ಮ ನಿನ್ಕಿನ್ನ ಸ್ವಲ್ಪ ದಡ್ಡಿನೇ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಗೊತ್ತಾ, ಸಿದ್ದು ಫ್ರೆಂಡು ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳ್ತಾಯಿದ್ರು, ಇವಾಗ ನಾನು ಒಪ್ಪಿಸ್ಬಿಟ್ಟೆ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಖುಷಿ ಆಗ್ತಿರುತ್ತೆ. ಆದರೆ ಜ್ಯೋತಿಕಾ ಮಾತ್ರ ತುಂಬ ಕೋಪ ಮಾಡಿಕೊಂಡು ಹಾಗೆ ದೀಪು ಪುಟ್ಟನ ನೋಡ್ತಾ ಇರ್ತಾಳೆ. ಮೊದಲು ನಂತರ ಬರಲ್ಲ ಅಂತ ಹಠ ಮಾಡ್ತಿದ್ರು, ಆಮೇಲೆ ನಾನು ಸುಮ್ಮನೆ ಬಿಟ್ನಾ ಅಮ್ಮಮ್ಮ ನಾನು ಬರಲ್ಲ ಅಂತ ಹಠ ಮಾಡಿದೆ, ಅವಾಗ ಸಿದ್ದು ಫ್ರೆಂಡು ಒಪ್ಕೊಬಿಟ್ರು ಭಯ ಬಿದ್ದು ಅಂತ ಹೇಳ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ನಗಾಡ್ತಾಂಡು ದೀಪಗೆ ಮುತ್ತು ಕೊಡ್ತಾ ಇರ್ತಾರೆ. ಈ ಕಡೆ ಜ್ಯೋತಿಕಾ ಮಾತ್ರ ತುಂಬ ಅಂದರೆ ತುಂಬ ಕೋಪ ಮಾಡಿಕೊಂಡು ಹೊಟ್ಟೆ ಉರ್ಕೋತಿರ್ತಾಳೆ. ಅಲ್ಲ ನಾನು ಅಷ್ಟೆಲ್ಲ ಕರೆದೆ ಆದರೂ ಬರಲಿಲ್ವಲ್ಲ ಅವನು, ಈ ಚೋಟ್ ಮೆಣಸಿನ್ಕಾಯಿ ಕರೆದ ತಕ್ಷಣ ಬರ್ತಾ ಇದ್ದಾನಲ್ಲ ಅಂತ ಕೋಪ ಮಾಡಿಕೊಂಡು ಒಳೊಳಗೆ ಸಿಟ್ಟು ಮಾಡ್ಕೋತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬಂದೇ ಬಿಡ್ತಾನೆ. ಅವಾಗ ತಾತ ಹೇಳ್ತಾ ಇರ್ತಾರೆ, ಸಿದ್ದು ಕುಲದೇವ್ರ ಪೂಜೆ ನೈವೇದ್ಯಕ್ಕೆ ನೀನೇನ ಸಿಹಿನ ರೆಡಿ ಮಾಡಬೇಕು ಅಂದಾಗ, ತಾತ ನಾನು ಮಾಡ್ಬೇಕನ್ಬೇಕಾದ್ರೆ ನೀನು ಮಾತ್ರ ಅಲ್ಲ ಜ್ಯೋತಿಕಾ ನೀನು ಇಬ್ಬರು ಸೇರಿ ಮಾಡಬೇಕು, ಪೊಂಗಲ್ ಮಾಡಬೇಕು, ಹಾಗೆ ಸ್ವೀಟು ಕೇಸರಿ ಭಾತನು ಸಹ ಮಾಡಬೇಕು ಅಂತ ಅಂದಾಗ ಸರಿ ಆಯಿತು ತಾತ ಅಂತ ಈ ಕಡೆ ಸಿದ್ದು ಒಪ್ಕೋತಾನೆ. ಇನ್ನೊಂದು ಕಡೆ ಇಲ್ಲಿ ಪಾರಿಜಾತ ಕೋಪ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಅಲ್ಲಿ ಜ್ಯೋತಿಕಾ ಬಂದು ಹೇಳ್ತಾ ಇರ್ತಾಳೆ, ನೋಡ್ದ ಗ್ರಾನಿ ನಾನು ಎಷ್ಟೆಲ್ಲ ಕರೆದೆ ಸಿದ್ದು ಆದರೂ ಬರಲಿಲ್ಲ, ಆ ಚೋಟ್ ಮೆಣಸಿಕಾಯಿ ಕರೆದ ತಕ್ಷಣ ಬಂದಿದ್ದಾನಲ್ಲ, ಹಾಗಾದರೆ ನನಗೇನು ಬೆಲೆ ಇಲ್ವಾ ಅಂದಾಗ, ಹೌದು ಗೋಲ್ಡಿ ನೀನು ಹೇಳ್ತಾ ಇರೋದು ಕರೆಕ್ಟು, ಇತ್ತೀಚೆಗೆ ಸಿದ್ದು ನಮ್ಮ ಟ್ರ್ಯಾಕ್ ತಪ್ಪಿ ಹೋಗ್ತಾ ಇದ್ದಾನೆ, ನಿನಗಿಂತ ಹೆಚ್ಚಾಗಿ ಆ ಕೆಲಸದೋಳ ಮಗಳು ಆ ಕೆಲಸದೋಳ್ ಕಂಡ್ರೆ ಜಾಸ್ತಿ ಇಷ್ಟಪಡ್ತಾ ಇದ್ದಾನೆ, ನನಗೆ ಯಾಕೋ ಇದು ಸರಿ ಇಲ್ಲ ಅಂತ ಅನ್ನಿಸ್ತಿದೆ ಅಂತ ತುಂಬ ಕೋಪ ಮಾಡಿಕೊಂಡು ಮಾತಾಡ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕನು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಗ್ರಾನಿ ನಾನು ಸಿದ್ದುನ ಮದುವೆ ಆಗಬೇಕಾಗಿರಳು, ಆ ಶಾರದಾ ಮತ್ತು ಅವಳ ಮಗಳು ಅದು ಎಲ್ಲಿಂದಲೋ ಬಂದಿದ್ದವಳು, ಅವಳ ಮೇಲೆ ಅಷ್ಟು ಕನ್ಸನ್ನು ತೋರಿಸ್ತಾ ಇದ್ದಾನಲ್ಲ, ನನ್ನ ಮೇಲೆ ಏನಕ್ಕೆ ತೋರಿಸ್ತಿಲ್ಲ, ಹಾಗಾದರೆ ನನಗೇನು ಕಡಿಮೆ ಆಗಿದೆ ಗ್ರಾನಿ, ಹೇಳು ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ಅವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ನಿನಗೇನು ಕಡಿಮೆ ಆಗಿಲ್ಲ ಗ್ರಾನಿ, ಆದರೆ ಆ ಶಾರದಾ ಏನೋ ಮಂಕುಬೂತಿ ಎರಚಿದಾಳೆ ಅನ್ಬೇಕಾದ್ರೆ ಸ್ಟಿಲ್ ಏನು ಗೊತ್ತಾ ಗ್ರಾನಿ, ತುಂಬ ಹರ್ಟಾಗಿದೆ ನನಗೆ, ನಾನು ಸಿದ್ದುನೇ ಬೇಕು ಅಂತ ಎಷ್ಟು ಹೋರಾಡ್ತಾ ಇದ್ದೀನಿ, ಆದರೆ ಅವನು ಶಾರದಾ ದೀಪು ಬರಬೇಡ ಅಂದರೂ ಅವ್ರ ಹಿಂದೆನೇ ಹೋಗ್ತಾ ಇದ್ದಾನೆ, ನನಗೆ ಎಷ್ಟು ಹರ್ಟಾಗ್ತಿದೆ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಗ್ರಾನಿ, ಇವಳು ಯಾವಳು ಬರೋಕ್ಕೂ ಮುಂಚೆ ನನ್ನ ಲೈಫ್ ಎಷ್ಟು ಚೆನ್ನಾಗಿತ್ತಲ್ವ, ಇವಾಗ ನೋಡು ಯಾವ ಥರ ಆಗಿದೆ ಅಂದಾಗ, ಗೋಲ್ಡಿ ನೀನೇನು ಬೇಜಾರು ಮಾಡ್ಕೋಬೇಡ, ಹೇಗಿದ್ರೂ CEO post ನಿನಗೆ ಸಿಕ್ಕಿದೆ, ಇನ್ನು ಸಿದ್ದು ಜೊತೆ ಮದುವೆ ಒಂದಾದರೆ ಅಷ್ಟೇ ಸಾಕು, ಆಮೇಲೆ ನಮ್ಮನ್ನು ಯಾರೇನು ಮಾಡೋಕ್ಕಾಗಲ್ಲ, ನಮ್ಮಿಂದ ಏನು ಕಿತ್ಕೊಳ್ಳೋಕ್ಕಾಗಲ್ಲ, ನೀನೇನು ಟೆನ್ಷನ್ ತಗೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲಿವರೆಗೂ ನಾವು ಈ ಶಾರದಾ ಟಾರ್ಚರ್ನ ತಡ್ಕೊಂಡೇ ಇರಬೇಕಾ ಅಂದಾಗ, ಬೇಡ ಬೇಡ, ನೀನು ಸಮಾಧಾನ ಮಾಡ್ಕೊ, ಅದನ್ನೆಲ್ಲ ನಾನು ನೋಡ್ಕೋತೀನಿ. ಈ ಕುಲದೇವ್ರ ಪೂಜೆ ಒಂದು ಮುಗಿಲಿ, ಆಮೇಲೆ ನಾನು ಹೋಗಿ ಪಾಲಾಕ್ಷನ ಮೀಟ್ ಮಾಡಿ ಬಂದು ಈ ಶಾರದಾಗೆ ಕೊನೆ ಅಧ್ಯಯನ ಮಾಡೋಣ, ನಾನು ಯೋಚನೆ ಮಾಡ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆಯಲ್ಲಿ ದಶರಥ ಸುಮಿತ್ರಾ ಸುಮಿತ್ರಾ ನನ್ನ ಖರ್ಚಿಪ್ ನೋಡಿದೆ ಅಂತ ಕೂಕೊಂಡು ಬರ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸುಮಿತ್ರಾ ಖರ್ಚಿಪ್ ತಗೊಂಡು ನೋಡಿ ಇದೇ ಅಲ್ವಾ ಅಂತ ಅನ್ಬೇಕಾದ್ರೆ ಅವನು ಸಿಕ್ಕಾಬಟ್ಟೆ ನಗಾಡ್ತಾ ಇರ್ತಾನೆ. ಹಾಗೆ ಸುಮಿತ್ರನ ನೋಡಿಕೊಂಡು ನಗಾಡ್ತಾ ಇರಬೇಕಾದ್ರೆ, ಅಲ್ಲರಿ ಯಾಕೆ ನಾನು ಈ ಥರ ನೋಡ್ಕೊಂಡು ನಗಾಡ್ತಾ ಇದ್ದೀರಾ ಅನ್ಬೇಕಾದ್ರೆ, ನಾನು ಕೇಳೋಕ್ಕೂ ಮುಂಚೆನೇ ನೀನು ಖರ್ಚಿಪ್ ಹಿಡ್ಕೊಂಡು ಬಂದೆಯಲ್ಲ, ಅದಕ್ಕೆ ಸ್ವಲ್ಪ ನಗು ಬಂತು ಅಂತ ಹೇಳಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಈ ಗಂಡಸರು ಇದೊಂದು ಸಂಪ್ರದಾಯ ಮಾಡ್ಕೊಂಡಿದ್ದಾರೆ ಅಲ್ವಾ ಅನ್ಬೇಕಾದ್ರೆ, ಯಾನೆಂಥ ಸಂಪ್ರದಾಯ ಮಾಡ್ಕೊಂಡಿದ್ದೀನಿ ನನಗೆ ಗೊತ್ತೇ ಇಲ್ವಲ್ಲ ಅನ್ಬೇಕಾದ್ರೆ, ಅದೇ ಏ ಇವಳೇ ನಾನು ಖರ್ಚಿಪ್ ಬಿಟ್ಟಿದ್ದೀನಿ ತಗೋಬಾರೆ, ಏ ಇವಳೇ ನಾನು ಪರ್ಸ್ ಬಿಟ್ಟಿದ್ದೀನಿ ತಗೋಬಾರೆ ಅಂತ ಹೇಳ್ತಿರಲ್ಲ, ಅದು ಸಂಪ್ರದಾಯ, ತಗೊಳ್ಳಿ ಪರ್ಸ್ನು ಬಿಟ್ಟಿದ್ದೀರಾ ಅಂತ ಕೊಡಬೇಕಾದ್ರೆ, ಅಯ್ಯೋ ಅದೇನು ಗೊತ್ತಾ, ಗೋಳು ಇಕ್ಕೊಳ್ಳೋದಲ್ಲ, ಇಡೀ ದಿನ ನಾವು ಆಫೀಸಲ್ಲಿ ಸ್ಟ್ರೆಸ್ಸಿಂದ ಕೆಲಸ ಮಾಡಿ ಬಂದಿರ್ತೀವಿ, ಅದೇ ಹೆಂಡ್ತಿ ಮುಖ ನೋಡ್ಕೊಂಡು ಹೋದರೆ ಎಷ್ಟೋ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಪದೇ ಪದೇ ನೋಡೋ ಆಸೆ ಆಗಿ ಹೆಂಡ್ತಿನ ಆ ರೀತಿ ಕರೀತಾರೆ ಗಂಡಸರು ಅಂತ ಹೇಳ್ತಾ ಇರ್ತಾನೆ. ಏನು ಗೊತ್ತೇನೆ, ನಿನ್ನನ್ನು ನೋಡೋ ಆಸೆ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ಅಂತ ಸುಮಿತ್ರ ಹೆಗ್ಲ ಮೇಲೆ ಕೈ ಹಾಕೊಂಡು ಮಾತಾಡ್ತಿರ್ಬೇಕಾದ್ರೆ, ಬಿಡ್ರಿ ಯಾರಾದರೂ ನೋಡಿದರೆ ಏನಂತಾರೆ, ಹೌದಾ ಹಾಗಾದರೆ ನೀವು ಏನೂ ಮರೆಯಲ್ವಾ, ಅಷ್ಟೊಂಥರ ಬುದ್ಧಿವಂತನ, ಹಾಗಾದರೆ ಟ್ಯಾಬ್ಲೆಟ್ ತೊಗೊಂಡ್ರ ಅನ್ಬೇಕಾದ್ರೆ, ಅಯ್ಯೋ ನನ್ನ ಮರುವಿಗಿಷ್ಟು ಅದೊಂದು ಮರ್ತಿದ್ದೀನಿ ಕಣೆ ಅನ್ಬೇಕಾದ್ರೆ, ಅದೇ ಇಂಪಾರ್ಟೆಂಟು, ಅದನ್ನೇ ಮರ್ತಿದ್ದೀರಲ್ವಾ, ಇರಿ ಅಮ್ಮಮ್ಮನ ಕೈಲಿ ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ತೀನಿ, ನೀವು ನುಂಗಿಬೇಕು ಅನ್ಬೇಕಾದ್ರೆ, ನೀನೆಲ್ಲಿ ಬಿಡ್ತೀಯಾ, ನಾನು ಮರೆತರು ನೀನು ಕೊಟ್ಟೇ ಕೊಡ್ತೀಯಾ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದೀಪ ಪುಟ್ಟ ಸಾಂಗ್ ಆಡ್ಕೊಂಡು ಬರ್ತಾ ಇರ್ತಾಳೆ ರೆಡಿಯಾಗಿ, ನಮ್ಮೂರು ದೇವಸ್ಥಾನಕ್ಕೆ ನಾನು ರೆಡಿಯಾಗಿದ್ದೀನಿ ಅಂತ ಅಂದಾಗ, ಅಲ್ಲ ಅಮ್ಮಮ್ಮ ಇದೆಂಥ ಸಾಂಗು, ಇದು ನನಗೆ ಗೊತ್ತೇ ಇಲ್ವಲ್ಲ ಅಂದಾಗ, ಅಯ್ಯೋ ಅಮ್ಮಮ್ಮ ನಾನು ಇದನ್ನು ಬರ್ದಿದ್ದೀನಿ ಸಾಂಗ, ತುಂಬ ಚೆನ್ನಾಗಿದೆಯಾ ಅಂದಾಗ, ಓ ನೀನು ಬರ್ದಿರೋದಾದರೆ ತುಂಬ ಚೆನ್ನಾಗಿರುತ್ತೆ ಅಂತ ಮುತ್ತು ಕೊಟ್ಟು ಅವಳನ್ನ ಮುದ್ದು ಮಾಡ್ತಾ ಇರ್ತಾಳೆ. ಮತ್ತು ಸುಮಿತ್ರಾ ದೀಪ ಪುಟ್ಟಗೆ ಹೇಳ್ತಾ ಇರ್ತಾಳೆ, ನಾನೊಂದು ಕೆಲಸ ಹೇಳ್ತೀನಿ ಮಾಡ್ತೀಯ ಪುಟ್ಟ ಅಂದಾಗ, ಅದೇನು ಹೇಳಿ ಅಂತ ಅಂದಾಗ, ನಿಮ್ಮ ತಾತ ಮಾತ್ರೆನ ಮರ್ತಿದ್ದಾರೆ, ನಾನು ತಂದ್ಕೊಡ್ತೀನಿ, ನೀನು ಅದನ್ನು ನಿಮ್ಮ ತಾತನಿಗೆ ಕೊಡ್ತೀಯ ಅಂದಾಗ, ಅಷ್ಟೇನಾ ಅಮ್ಮ ಹೋಟ್ಲಲ್ಲಿ ಫುಡ್ನ ಡೆಲಿವರಿ ಮಾಡ್ತಾರಲ್ಲ ಹಾಗೆ ನೀವು ಆರ್ಡ್ರ್ ಮಾಡಿ ನಾನು ಡೆಲಿವರಿ ಮಾಡ್ತೀನಿ ಅಂತ ಅಂದಾಗ, ಒಳ್ಳೆ ತರಲೆ ಪುಟ್ಟ ಬಾ ಕೊಡ್ತೀನಿ ಅಂತ ಸುಮಿತ್ರಾ ದೀಪ ಪುಟ್ಟನ ನಗಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡಿ ಇವಾಗಲೇ ಮಾತ್ರೆ ಕೊಡ್ತೀನಿ ತೊಗೊಳ್ಳೇಬೇಕು ಅಂದಾಗ, ಅಯ್ಯ ನನ್ನ ಫೋನು ಮರ್ತೋಗಿದ್ದೀನಿ ಕಣೆ ಅಂತ ಹೇಳ್ಬೇಕಾದ್ರೆ, ಫಸ್ಟ್ ಮಾತ್ರೆ ತೊಗೊಳ್ಳೆ ಆಮೇಲೆ ಫೋನ್ ಎಲ್ಲಿದೆ ಅಂತ ತಂತಾನಾಗಿ ನೆನಪು ಬರುತ್ತೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ದೀಪು ಪುಟ್ಟ ಕೈಲಿ ನೀರು ಮತ್ತು ಮಾತ್ರೆನ ಕೊಟ್ಟು ಕಳಿಸ್ತಾಳೆ. ಈ ಕಡೆ ದೀಪು ಪುಟ್ಟ ನೀರು ಮತ್ತು ಮಾತ್ರೆನ ತೊಗೊಬಂದ್ಬಿಟ್ಟು ಟಿನ್ ಟಾನ್ ಅನ್ಬೇಕಾದ್ರೆ ದಶರಥ, ಯಾರು ಮೇಡಮ್ ನೀವು ಅಂದಾಗ, ನೀವು ಟ್ಯಾಬ್ಲೆಟ್ನ ಆರ್ಡ್ರ್ ಮಾಡಿದ್ರಂತೆ ಅಂದಾಗ, ಹೌದು ಮೇಡಮ್ ಟೈಮಿಗೆ ಕರೆಕ್ಟಾಗಿ ಸರಿಯಾಗಿ ತಂದು ಕೊಟ್ಟಿದ್ದೀರಾ, ನಿಮ್ಗೆ ಏನಾದರೂ ಟಿಪ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ಅಂದಾಗ, ಕೊಡಿ ಸರ್ ಅಂತ ಕೇಳಬೇಕಾದ್ರೆ ತೊಡೆ ಮೇಲೆ ಕೂರಿಸ್ಕೊಂಡು ದೀಪು ಪುಟ್ಟಗೆ ಮುತ್ತು ಕೊಡ್ತಾನೆ. ಆವಾಗ ತಾತ ಅಮ್ಮಮ್ಮ ಹೇಳಿದ್ದಾರೆ ನೀವು ಟ್ಯಾಬ್ಲೆಟ್ನ ತೊಗೊಂಡಾದ್ಮೇಲೆ ಬಾ ಅಂತ ಹೇಳಿದ್ದಾರೆ, ನೀವು ಕುಡೀರಿ ಆಮೇಲೆ ನಾನು ಹೋಗ್ತೀನಿ ಅಂತ ಅಂದಾಗ ನಗಾಡ್ಕೊಂಡು ಈ ಕಡೆ ಟ್ಯಾಬ್ಲೆಟ್ನ ತಗೋತಾ ಇರ್ತಾನೆ.
ಅಲ್ಲ ತಾತ, ಡೈಲಿ ಟ್ಯಾಬ್ಲೆಟ್ ತೊಗೋತಿದ್ರಲ್ಲ, ನಿಮಗೇನು ಜ್ವರನ ಅಂತ ಅನ್ಬೇಕಾದ್ರೆ, ಜ್ವರ ಇಲ್ಲ ಏನೂ ಇಲ್ಲ ಪುಟ್ಟ, ಸೇಮ್ ನೀನು ಸುಮಿತ್ರ ಥರನೇ ಆಡ್ತೀಯ, ನೋಡೋಕ್ಕೆ ಸುಮಿತ್ರ ಥರನೂ ಇದೆಯಾ ಅಂತ ಹೇಳ್ತಾ ಇರ್ತಾನೆ. ಜ್ವರ ಇಲ್ಲ ಅಂತ ಅಂದರೆ ಏನಕ್ಕೆ ತೊಗೋತೀರ ಅಂದಾಗ, ಅಯ್ಯೋ ಅದೊಂದು ಕಾಯಿಲೆ, ನನಗೆ ಹೊಟ್ಟೆ ನೋವು ಯಾವಾಗಲೂ, ಅದಕ್ಕೋಸ್ಕರ ಈ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಡಾಕ್ಟ್ರು ಅನ್ಬೇಕಾದ್ರೆ, ಹೌದಾ ತಾತ, ಅಯ್ಯೋ ಪಾಪ ತಾತ, ಬೇಗ ಬೇಗ ನುಂಗಿ, ಆವಾಗ ನಿಮಗೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತೆ ಅಂದಾಗ, ಹೊಟ್ಟೆ ನೋವು ಬೇಗ ಸಹಿಸ್ಕೋಬೋದು, ಆದರೆ ಈ ಟ್ಯಾಬ್ಲೆಟ್ ತುಂಬ ಕಹಿ ಇರುತ್ತೆ ದೀಪು ಪುಟ್ಟ, ನುಂಗೋಕ್ಕಾಗಲ್ಲ ಅಂದಾಗ, ಅಮ್ಮನೂ ಅಷ್ಟೇ ಜ್ವರ ಬಂದಾಗ ಈ ಥರ ಟ್ಯಾಬ್ಲೆಟ್ ಕೊಡ್ತಾಯಿದ್ರು, ನನಗೂ ಕಹಿ ಅನ್ನಿಸ್ತಿತ್ತು, ಆದರೆ ಒಂದು ಐಡಿಯಾ ಎಲ್ಲ, ನೀವು ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಬಿಟ್ಟು ಬಾಯಲ್ಲಿ ಸಕ್ಕರೆ ಇದೆ ಅಂತ ಅಂದ್ಕೊಳ್ಳಿ ಅಂದಾಗ, ಸಕ್ಕರೆನೇ ಇಲ್ಲ ದೀಪು ಪುಟ್ಟ ಅಂದಾಗ, ಹಂಗಂತ ಅಂದ್ಕೊಳ್ಳಿ ತಾತ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅನ್ಕೋಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಳ್ಳಿ, ಆಮೇಲೆ ನೀರು ಕುಡೀರಿ ಅಂತ ಅಂದಾಗ ಕುಡಿಸ್ಬಿಟ್ಟು ಟ್ಯಾಬ್ಲೆಟ್ನ ಕುಡಿಸ್ತಾಳೆ. ಅಯ್ಯೋ ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ದಶರಥ ಹೇಳ್ತಾ ಇರಬೇಕಾದ್ರೆ, ನೋಡಿದ್ರಾ ಇವಾಗ ಟ್ಯಾಬ್ಲೆಟ್ನ ನೀವೇ ಕುಡಿದಿದ್ದು, ಇದೇ ರೀತಿ ಮಾಡಿ ಆವಾಗ ನಿಮಗೆ ಗೊತ್ತಾಗಲ್ಲ ಅಂತ ಹೇಳ್ಬೇಕಾದ್ರೆ, ನಮ್ಮ ಅಮ್ಮ ಕಣೆ ನೀನು ಅಂತ ಎತ್ಕೊಂಡು ಅವಳನ್ನ ಮುದ್ದಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಗಾರ್ಡನಲ್ಲಿ ಸಿದ್ದು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ವಿಮಲ ಮತ್ತು ಮುರಳಿ ಬರ್ತಾರೆ. ಬಂದುಬಿಟ್ಟು, ಸಿದ್ದು ಏನು ಯೋಚನೆ ಮಾಡ್ತಿದ್ಯಾ, ರೆಡಿ ಆದೆ ಅಂದಾಗ, ಹ್ಞೂ ಅಪ್ಪ ನಾನು ರೆಡಿ ಆಗಿದ್ದೀನಿ ಅಂದಾಗ, ಕೆಳಗಡೆ ಬರಬೇಕು ತಾನೆ, ಇನ್ನೇನು ಯೋಚನೆ ಮಾಡ್ತಿದ್ಯಾ ಅನ್ಬೇಕಾದ್ರೆ, ಅಮ್ಮ ನೀವಿಬ್ಬರು ಕುಲದೇವ್ರ ಪೂಜೆಗೆ ಬರ್ತಾ ಇಲ್ವಲ್ಲ, ನನಗೆ ತುಂಬ ಬೇಜಾರಾಗ್ತಿದೆ, ನಿಮ್ಮನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ ಮನಸ್ಸೇ ಆಗ್ತಿಲ್ಲ ಅಮ್ಮ ಅನ್ಬೇಕಾದ್ರೆ, ಬೇಜಾರು ಮಾಡ್ಕೋಬೇಡ, ಏನು ಮಾಡಲಿ, ನಿನಗೆ ಗೊತ್ತು ತಾನೇ ನನ್ನ ಪರಿಸ್ಥಿತಿ, ಈ ಪರಿಸ್ಥಿತಿಲಿ ನಾನು ಹೇಗೆ ಬರಲಿ, ಇವರು ನನ್ನನ್ನು ಬಿಟ್ಟು ಅವರು ಸಹ ಬರಲ್ಲ, ಅದಕ್ಕೆ ನಾವು ಈ ಥರ ಡಿಸಿಷನ್ನ ತೊಗೊಂಡಿದ್ದೀವಿ, ನಮ್ಮ ಬದಲು ನೀನೇ ಹೋಗು, ನಮ್ಮ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೂ ನನಗೇನೆ ಹೆಚ್ಚಾಗಿ ನೀವೇ ಬರಬೇಕಿತ್ತು ಅಮ್ಮ ಅಂದಾಗ, ಹಾಗೆಲ್ಲ ಏನೂ ಇಲ್ಲ, ನೀನು ಹೋಗ್ಬಾ, ದೇವ್ರ ಹತ್ರ ಬೇಡ್ಕೊಬಾ, ಇನ್ಮೇಲಾದರೂ ಎಲ್ಲ ಒಳ್ಳೇದಾಗಲಿ ಅಂತ ಭಕ್ತಿಯಿಂದ ಬೇಡ್ಕೊಬಾ ಮಗನೇ ಅಂತ ಕೈ ಹಿಡ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ, ನೀನು ನಿನ್ನ ಜೊತೆ ಜ್ಯೋತಿಕಾ ಇರ್ತಾಳೆ, ನೀನು ಬೇಜಾರು ಮಾಡಬೇಡ, ಎಷ್ಟೇ ಅಸಮಾಧಾನ ಇದ್ದರೂ ಅವಳ ಹತ್ರ ತೋರ್ಕೋಬೇಡ, ಏಕೆಂದರೆ ಮುಂದೆ ನಿನ್ನನ್ನು ಮದುವೆ ಆಗೋಳು ಅಂತ ಅಂದಾಗ ಸಿದ್ದುಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಸರಿ ಬಾ, ಎಲ್ಲರೂ ಹಾಲಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಹೋಗೋಣ ಅಂತ ಮುರಳಿ ಅಂದಾಗ, ನಾನು ಅಮ್ಮನ ಇಟ್ಕೋತೀನಿ ಅಂತ ಅಂದಾಗ, ಬೇಡ ಬೇಡ, ಇದು ನನ್ನ ಜವಾಬ್ದಾರಿ, ನಾನಷ್ಟೇ ನನ್ನ ಹೆಂಡ್ತಿನ ನೋಡ್ಕೊಳಕ್ಕಾಗೋದು, ನೀನು ನಡಿ ಮುಂದೆ ಅಂತ ಅವನನ್ನು ಹಾಲಿಗೆ ಎಲ್ಲರೂ ಬರೋ ರೀತಿ ಹೇಳ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಆಲ್ರೆಡಿ ಟೆಂಪಲ್ಗೆ ಅಂತ ಹೊರಟಿರ್ತಾರೆ. ಆವಾಗ ತಾತ ಹೇಳ್ತಾ ಇರ್ತಾರೆ, ಸುಮಿತ್ರಾ ದಶರಥ ಇನ್ನೂ ಹೊರಟಿಲ್ವಾ, ಬೇಗ ಬನ್ನಿ ಅಂತ ಅಂದಾಗ, ಬಂದೆ ಮಾವ ಅಂತ ಈ ಕಡೆ ಸುಮಿತ್ರ ಬಂದು, ವಿಮಲಾ ನೀನು ಬಂದಿದ್ದರೆ ಚೆನ್ನಾಗಿರ್ತು ಅಂತ ಅಂದಾಗ, ಗೊತ್ತಿಲ್ವಾ ಸುಮಿತ್ರಾ ನಿನಗೆ, ನನ್ನ ಕಾಲು ಅಲ್ಲಿವರೆಗೂ ಜರ್ನಿ ಮಾಡೋಕ್ಕಾಗಲ್ಲ, ಹತ್ರ ಆಗಿದ್ದರೆ ಬರ್ತಿದ್ದೆ, ಏನು ಟೆನ್ಷನ್ ಬೇಡ, ನೀವೆಲ್ಲ ಹೋಗಿ ಬನ್ನಿ, ಒಳ್ಳೇದಾಗಲಿ ಅಂತ ಹೇಳ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಹೌದು ನೀವೆಲ್ಲರೂ ಹೋಗಿ ಬನ್ನಿ, ನನ್ನನ್ನು ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ, ಇವರೆಲ್ಲ ಇದ್ದಾರಲ್ವ, ನನಗೇನೂ ಆಗಲ್ಲ, ನೀವು ಅಚ್ಚುಕಟ್ಟಾಗಿ ಹೋಗ್ಬಿಟ್ಟು ಬನ್ನಿ, ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಸಿದ್ದುಗೆ ಬೇಡ್ಕೋಬೇಕಾದ್ರೆ ಭಕ್ತಿಯಿಂದ ಬೇಡ್ಕೊಳ್ಳಿ ಜ್ಯೋತಿಕಾ ಮತ್ತು ಸಿದ್ದು ಅಂತ ಹೇಳಬೇಕಾದ್ರೆ ಮತ್ತೆ ತಾತ ಹೇಳ್ತಾ ಇರ್ತಾರೆ, ಎಲ್ಲರೂ ಏನೋ ಬೇಡ್ಕೋತೀರ, ಆದರೆ ನಮ್ಮ ಪುಟ್ಟು ದೀಪು ಏನಂತ ಬೇಡ್ಕೋತಾಳೆ ಅನ್ಬೇಕಾದ್ರೆ, ದೀಪು ಪುಟ್ಟ ತಾತ ನನಗೆ ಆಂಜನೇಯ ಬಾಲದಷ್ಟು ಉದ್ದ ಲಿಸ್ಟ್ ಇದೆ, ಅಷ್ಟೆಲ್ಲ ನಾನು ಬೇಡ್ಕೋಬೇಕು, ಹಾಗಾದರೆ ಒಂದು ಭಯ ಇದೆ ಅಂದಾಗ, ಏನು ಭಯ ಪುಟ್ಟ ಅಂದಾಗ, ನಾನು ಅಷ್ಟು ಬೇಡಿಕೆಗಳನ್ನು ಬೇಡ್ಕೋಬೇಕಾದ್ರೆ ದೇವರು ಹೆದರ್ಕೊಬಿಟ್ರೆ ಏನು ಮಾಡಲಿ ಅನ್ಬೇಕಾದ್ರೆ, ದೇವ್ರಿಗೆ ತುಂಬ ತಾಳ್ಮೆ ಇದೆ, ಅದಕ್ಕೆ ದೇವ್ರನ್ನ ದೇವರು ಅಂತ ನಾವೆಲ್ಲರೂ ಪೂಜಿಸೋದು, ನೀನು ಏನು ಬೇಡ್ಕೊಂಡ್ರು ಬೇಡದಲ್ಲೇ ಇದ್ರೂ ದೇವರು ಎಲ್ಲನೂ ಕೊಡ್ತಾನೆ ಅಂತ ಹೇಳ್ತಾ ಇರ್ತಾರೆ. ಹೌದಾ ತಾತ, ಸರಿ ಆಯಿತು ಹಾಗೆ ಮಾಡ್ತೀನಿ ಅಂದಾಗ, ಅಯ್ಯೋ ನಮ್ಮ ದೀಪು ಪುಟ್ಟನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ತಾತ ಹೇಳ್ಬೇಕಾದ್ರೆ ದಶರಥ ಎಲ್ಲ ಇವರಿಂದ ದಯದಿಂದಲೇ ಆಗ್ತಾ ಇರೋದು ಅಂತ ಅನ್ಬೇಕಾದ್ರೆ ರಾಜ ಮರ್ಯಾದೆ ಕೊಡಬೇಕು ಅಂದಾಗ, ಅಯ್ಯೋ ತಾತ ಅದು ರಾಜ ಮರ್ಯಾದೆ ಅಲ್ಲ, ನಾನು ಹುಡುಗಿ ರಾಣಿ ಮರ್ಯಾದೆ ಕೊಡಿ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಸುಮಿತ್ರ ಹೇಳ್ತಾಳೆ, ಹೌದು ಮಹಾರಾಣಿಯವರೇ, ಇವಾಗ ನೀವು ರೆಡಿ ಆಗಿದ್ದರೆ ನಾವು ಪ್ರಯಾಣನ ಸ್ಟಾರ್ಟ್ ಮಾಡೋಣ ಅಂತ ಅಂದಾಗ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಹೌದು ಬನ್ನಿ ಮಹಾರಾಣಿಯವರೇ ಅಂದಾಗ ಬಹುಪರಾಕ್ ಬಹುಪರಾಕ್ ಅಂತ ಹೇಳ್ಕೊಂಡು ನಗಾಡ್ಕೊಂಡು ಎಲ್ಲರೂ ಸಹ ಕಾರ್ ಹತ್ತಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಸಿದ್ದು ಬರ್ತೀನಿ ಅಮ್ಮ ಅಂತ ಅವ್ರ ಅಮ್ಮನಿಗೆ ಹೇಳಿ ಹೋಗ್ಬೇಕಾದ್ರೆ ಎಡು ಬಿಡ್ತಾನೆ. ಆವಾಗ ಕೈ ಹಿಡ್ಕೊಬಿಡ್ತಾಳೆ ಸಡನ್ನಾಗಿ ವಿಮಲ. ಅಯ್ಯೋ ದೇವ್ರೇ, ನನ್ನ ಮಗನಿಗೂ ನನ್ನ ಅಣ್ಣನ ಮಗಳಿಗೂ ಮದುವೆ ಆಗಂಗೆ ಮಾಡು, ಯಾವುದೇ ವಿಘ್ನಗಳನ್ನು ತರಬೇಡ ಇವತ್ತಿನ ಪೂಜೆಯಲ್ಲಿ ಅಂತ ಮನಸ್ಸಲ್ಲಿ ಬೇಡ್ಕೋತಿರ್ಬೇಕಾದ್ರೆ ಸಿದ್ದು ಆಯಿತು ಅಮ್ಮ ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.